Friends, welcome back to channel. ನಾನು Sudeep from Technical Good News Kannada. ಸೋತನ ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಸಾಕಷ್ಟು ಜನ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಕೇಳ್ತಾ ಇದ್ರಿ, ಸೊ that ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಕ್ಯಾಂಪ್ಗೆ ಅಂಕುಶ್ ರಾಥಿ ಅವರು ಇನ್ನೂ ಜಾಯಿನ್ ಯಾಕಾಗಿಲ್ಲ, ಎಲ್ಲಿ ಹೋದ್ರು ಅವರು, ಏನಾದರೂ ಇಂಜುರಿ ಆಗಿದೆ ಅಂತೇಳಿ ನಿಮ್ಮಲ್ಲಿ ಸಾಕಷ್ಟು ಜನ ನನಗೆ ಕ್ವಶನ್ ಅನ್ನು ಮಾಡ್ತಿದ್ದಾರೆ. ಸೊ that ಆ ಒಂದು ಕ್ವಶನ್ಗೆ ಇವತ್ತು ಆನ್ಸರ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮಾರ್ನಿಂಗ್ ಇದನ್ನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಬೇಕಿತ್ತು, ಸಮ್ ಅದರ್ ರೀಸನ್ ವಿಡಿಯೋ ಮಾಡ್ಲಿಕ್ಕೆ ಆಗಿರಲಿಲ್ಲ. ಸೊ that ಬನ್ನಿ ಡೈರೆಕ್ಟಾಗಿ ವಿಡಿಯೋದ ಟಾಪಿಕ್. ಸೊ ಇಷ್ಟಾದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಅಂಕುಶ್ ರಾಥಿ ಹಾಗೇನೆ ಅವರ ರೀತಿಯಲ್ಲೇ ಇರುವಂಥ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿರುವಂಥ ಕೆಲವೊಂದಿಷ್ಟು ಪ್ಲೇಯರ್ಸ್ಗಳು ಇನ್ನೂ ಸಾಕಷ್ಟು ಪ್ಲೇಯರ್ಸ್ ಕ್ಯಾಂಪ್ನಲ್ಲಿ ಜಾಯ್ನ್ ಆಗಿಲ್ಲ. ಯಾಕೆ ಅಂತ ಕೇಳಿದರೆ ಸಿಂಪಲ್ ಆನ್ಸರ್. ಮೊದಲನೇದಾಗಿ ಅಂಕುಶ್ ರಾಥಿ ಅಂತ ನಾವು ಕನ್ಸಿಡರ್ ಮಾಡಬೇಡ, ಬೇರೆ ಅವ್ರನ್ನ ಬಿಟ್ಟಾಕ್ಬೇಡ. ಇವನ್ ದೇವಾಂಗ್ ದಲಾಲ್ ಇವ್ರು ಯಾರು ಕೂಡ ಕ್ಯಾಂಪನ್ನು ಅಟೆಂಡ್ ಮಾಡಿಲ್ಲ. ಯಾಕೆ ಅಂತ ಕೇಳಿದ್ರೆ fifty second inter service kabaddi championship ವಿಶಾಖಪಟ್ಟಣಮಲ್ಲಿ ಆಗ್ತಿದೆ, ಆಯಿತಾ. ಸೊ ಇದಕ್ಕೆ ಇವರೆಲ್ಲರೂ ಕೂಡ ಆ ಒಂದು ಮ್ಯಾಚ್ನಲ್ಲಿ ಏನಿದೆ ಅದನ್ನು ಜಾಯ್ನ್ ಆಗಿದ್ದಾರೆ, ಆ ಒಂದು ಮ್ಯಾಚನ್ನು ಅಟೆಂಡ್ ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿರೋದ್ರಿಂದಾಗಿ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಅಂಕುಶ್ ರಾಥಿ ಅವರು ಇನ್ನೂ ಕೂಡ ಜಾಯಿನ್ ಆಗಿಲ್ಲ, ಅಂದರೆ ಪ್ರಾಕ್ಟೀಸ್ ಕ್ಯಾಂಪ್ ಏನಿದೆ ಅದಕ್ಕೆ. ಸೊ ಅದು ಈಗ ಮ್ಯಾಚಸ್ಗಳು ಕಂಪ್ಲೀಟ್ ಆಗಿದೆ. ಸೊ ಫೈನಲ್ ಮ್ಯಾಚ್ ಕೂಡ ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ಇನ್ನೇನು ಒಂದು ಎರಡು ಮೂರು ದಿನದಲ್ಲಿ ಮೇ ಬಿ ಬುಲ್ಸ್ನ ಕ್ಯಾಂಪ್ಗೆ ಅಂಕುಶ್ ರಾಥಿ ಅವರು ಜಾಯಿನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಆಯಿತಾ. ಆರಾಮಾಗಿ ನಮ್ಮ ಒಂದು ಕ್ಯಾಂಪ್ ಏನಿದೆ ಅದನ್ನು ಅಟೆಂಡ್ ಮಾಡಲಿಕ್ಕೆ ಇನ್ನೂ ಕೂಡ ಅವರಿಗೆ ಟೈಮ್ ಇದೆ. ಹಾಗೆಯೇ ಅವರು ಆಲ್ರೆಡಿ ಮ್ಯಾಚನ್ನು ಪ್ಲೇ ಮಾಡ್ತಿರೋದ್ರಿಂದ ಫಿಟ್ ಆಗಿರ್ತಾರೆ. ಅದರ ಜೊತೆಗೆ ಪ್ರಾಕ್ಟೀಸ್ ಕ್ಯಾಂಪ್ನಲ್ಲಿ ಇನ್ನೂ ಕೂಡ ಪ್ರಾಕ್ಟೀಸ್ ಮಾಡಲಿಕ್ಕೆ ಅವ್ರಿಗೆ ಟೈಮ್ ಇದೆ. ಹಾಗೆಯೇ ಜಸ್ಟ್ ಅವರು ಕಂಬೈನ್ಡ್ ಆದರೆ ಸಾಕು ಇರುವಂಥ ಯಂಗ್ ಪ್ಲೇಯರ್ಸ್ಗಳ ಜೊತೆ. ಸೊ ಅದೇನು ದೊಡ್ಡ ವಿಷಯ ಅಲ್ಲ. ಸೊ ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇನ್ನೇನು ಎರಡು ಮೂರು ದಿನದಲ್ಲಿ ನಮ್ಮ ಅಂಕುಶ್ ರಾಥಿಯವರು ಮತ್ತೆ ಕ್ಯಾಂಪ್ಗೆ ಜಾಯ್ನ್ ಆಗ್ತಾರೆ. ಸೊ ನಾವು ಅವ್ರನ್ನ ಮ್ಯಾಟ್ ಮೇಲೆ ಆರಾಮಾಗಿ ನೋಡ್ಕೋಬೋದು. ಸೊ ಇದಿಷ್ಟು ಸಿಕ್ಕಿರುವಂಥ ಲೇಟೆಸ್ಟ್ ಅಪ್ಡೇಟ್. ಅಂಕುಶ್ ರಾಥಿ ಎಲ್ಲೋದ್ರು ಅಂತ ನಿಮ್ಮ ಪ್ರಶ್ನೆಗೆ ಸಿಂಪಲ್ ಉತ್ತರ. ಸೊ ಹಾಗಾಗಿ ನೋಡೋಣ ಯಾವಾಗ ಜಾಯ್ನ್ ಆಗ್ತದೆ ಅಂತೇಳಿ. ಸೊ ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಬೆಸ್ಟ್ ಅಪ್ಡೇಟ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ finally Sudeep signing off. Bye.